ನಮಸ್ಕಾರ ಎಲ್ರಿಗೂ. ಇವತ್ತು ಏನು ವಿಶೇಷದ ರೆಸಿಪಿ ಅಂದರೆ, ಏನು ಗ್ಯಾಸ್ ಹಚ್ಚಂಗಿಲ್ಲ ಮತ್ತು ಫಟ್ನ ರೆಡಿ ಮಾಡುವಂಥದ್ದು. ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ರೊಟ್ಟಿ ಮತ್ತು ಮೊಸರು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರ ಮನೆಗೂ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಇದ್ದೇ ಇರುತ್ತೆ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದಂದ್ರೆ ಮೊಸರು ಮತ್ತು ಶಕ್ಕೆನ ರೊಟ್ಟಿ, ಮೆತ್ತನ ರೊಟ್ಟಿ ಅಲ್ಲ, ಶಕ್ಕೆನು. ಯಾರ ಮನ್ಯಾಗ ಶಕ್ಕೆನ ರೊಟ್ಟಿ ಇರ್ತಾವೋ ಅವರು ನಾಳೆನೇ ಮಾಡ್ಕೊಳ್ರಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದವ್ರ ಮನ್ಯಾಗ ಈ ರೆಸಿಪಿನ ನಾವು ಮಾಡೇ ಮಾಡಿರ್ತೀವಿ. ಚಟಾಪಟ್ ಅಂತ ರೆಡಿಯಾಗೋ ರೆಸಿಪಿ ಅಂತ ಹೇಳ್ಬೋದು. ಏನಿಲ್ಲ, ಶಕ್ಕೆನ ರೊಟ್ಟಿ ಇರುತ್ತಲ್ಲ, ಅದನ್ನು ಸಣ್ಣಗೆ ಮುರ್ಕೋಬೇಕು. ಒಂದು ಬೌಲಲ್ಲಿ, ಸ್ವಲ್ಪ ದೊಡ್ಡದಿರೋ ಬೌಲಲ್ಲಿನೇ ತೊಗೊಳ್ರಿ. ಆ ಬೌಲಿಗೆ ಸಣ್ಣಗೆ ಕಟ್ ಮಾಡಿರೋ ಈರುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರನ್ನ ಹಾಕಬೇಕು. ನಿಮಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾಯಿತು ಅಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಹಾಕ್ಕೊಡ್ರಿ. ಅಷ್ಟು ಇಲ್ಲ ಅಂದ್ರೆ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಬೇಕು, ದಪ್ಪ ದಪ್ಪ ಕಟ್ ಮಾಡಬಾರ್ದು, ಸಣ್ಣಗೆ ಕಟ್ ಮಾಡಿನೂ ಇದಕ್ಕೆ ಸೇರಿಸ್ಬೋದು. ಈ ರೆಸಿಪಿ ಅಂತೂ ಭಾಳ ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಇನ್ನೊಂದು, ಎಲ್ಲರ ಹೊರಗಡೆ ಹೋಗಿ ಬಂದು ಪಟ್ನ ರೆಡಿ ಮಾಡ್ಕೋಬೋದು. ಸ್ನ್ಯಾಕ್ಸ್ ಥರನೂ ಅನಿಸುತ್ತೆ, ಊಟಕ್ಕೆ ಊಟದ ಥರನೂ ಅನಿಸುತ್ತೆ. ಹಾಗಾಗಿ ಫಟ್ನ ರೆಡಿ ಮಾಡುವಂಥ ರೆಸಿಪಿ ಅಂತ ಹೇಳ್ಬೋದು. ಈಗ ಸಣ್ಣನು ಕಟ್ ಮಾಡಿಕೊಂಡು ರುಚಿ ತಕ್ಕಷ್ಟು ಉಪ್ಪಾಕಿ ನಾನೆಲ್ಲನೂ ಒನ್ ಟೈಮು ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಮೊಸರನ್ನ ಮಜ್ಜಿಗೆನೂ ಹಾಕಬಾರ್ದು, ಫುಲ್ ಗಟ್ಟಿನ ಮೊಸರು ಹಾಕಬಾರ್ದು. ಇದಕ್ಕೆ ಸ್ವಲ್ಪ ಪ್ರಮಾಣ ನೀರು ಮಿಕ್ಸ್ ಮಾಡಬೇಕಷ್ಟೇ. ಯಾಕಂದ್ರೆ ಮಜ್ಜಿಗೆ ಹಾಕಿದ್ರೆ ಫುಲ್ ರೊಟ್ಟಿ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಏನಂದ್ರೆ ಸ್ವಲ್ಪ ಮೊಸರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅಷ್ಟೇ ನೀರಿನ ಅಂಶ ಇರುವಂಥ ಮೊಸರನ್ನ ಈ ರೊಟ್ಟಿಗೆ ಹಾಕಬೇಕು. ಹಂಗಂದ್ರೆ ಫುಲ್ ಮೆತ್ತಗೂ ಆಗಲ್ಲ, ಅವಾಗ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿನೂ ಇರುತ್ತೆ, ಜಾಸ್ತಿ ಕಟ್ಟಗಾಗಿನೂ ಇರಲ್ಲ, ಮೆತ್ತಗೂ ಇರಲ್ಲ, ಆ ರೀತಿ ಇರುತ್ತೆ. ಹಾಗಾಗಿ ಕರೆಕ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ ಅಂದ್ರೆ ನಾವು ಮಾಡೋ ರೆಸಿಪಿ ಏನಾಯಿತು ಅಂದ್ರೆ ರೆಡಿ ಆಯ್ತು ಅಂದಂಗೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲರ ಮನೆಗೂ ಈ ರೆಸಿಪಿ ನಾವು ಮಾಡೇ ಮಾಡಿರ್ತೀವಿ. ಯಾರ ಮನೆ ಶಕ್ಕೆನ ರೊಟ್ಟಿ ಮೊಸರು ಇತ್ತು ಅಂದ್ರೆ ಈ ರೆಸಿಪಿನ ರೆಡಿ ಮಾಡಿಕೊಡ್ರಿ. ಮಕ್ಕಳಿಗಂತೂ ಜಾಸ್ತಿ ಇಷ್ಟ ಆಗ್ತವೆ. ಶಕ್ಕೆನ ರೊಟ್ಟಿ ಯಾರೆಲ್ಲ ತಿನ್ನಂಗಿಲ್ಲ ಅವ್ರು ಈ ರೀತಿನ ಮಾಡಿಕೊಂಡು ತಿನ್ಬೋದು, ಭಾಳ ರುಚಿ ಇರುತ್ತಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಅಡುಗೆಗಳನ್ನೇ ಖಾರ ಖಾರವಾಗಿ ರುಚಿ ಹೆಚ್ಚಿರೋ ಅಡುಗೆಗಳಂತ ಹೇಳ್ಬೋದು. ಹಾಗಾಗಿ ಈಗ ಒಣ ರೊಟ್ಟಿ ಐತೆ ಅಂದರೂ ಅದಕ್ಕೆ ಬರೀ ಒಂದು ಮೊಸರು ಚಟ್ನಿ ಹಾಕಿದ್ರು ಅಷ್ಟು ಟೇಸ್ಟ್ ಕೊಡುವಂಥ ರೆಸಿಪಿ ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿರುತ್ತೆ, ಫಟ್ ಚಟ್ ಅಂತ ಆರಾಮ್ಸೆ ರೆಡಿ ಮಾಡ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank.